ಮಂಗಳೂರಿನ ಹೃದಯ ಭಾಗದಲ್ಲಿರುವ ದೇಶದ ಅತ್ಯಂತ ಪುರಾತನ ಹಾಗೂ ಭಾರತದ ಮೂರನೆಯ ಮಸೀದಿ ಎಂದೇ ಪ್ರಖ್ಯಾತವಾದ ಸೌಹಾಬಿ ವರ್ಯರಾದ ಹಜ್ರತ್ ಮಾಲಿಕುದ್ದೀನಾರ್ ರಲಿಯಲ್ಲಾಹು ಅನ್ಹುರವರು ಹಿಜಿರಾ 22ರಲ್ಲಿ ನಿರ್ಮಿಸಿದ ಅತ್ಯಂತ ಸುಂದರ ಕಲಾತ್ಮಕ ಮರದ ಕೆತ್ತನೆಗಳಿಂದ ಕಂಗೊಳಿಸುವ ಝೀನತ್ ಬಕ್ಷ್ ಮಸೀದಿಯ ಆವರಣದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾನ್ ಪಂಡಿತರು, ಮಹಾನ್ ಪವಾಡ ಪುರುಷರು, ಅಲ್ಲಾಹನ ವಲಿಯೂ ಆಗಿರುವ Hazrath Muhammad Moula Jalal Mastan ಅಲ್ ಬುಖಾರಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಮಕ್ಬರದ ಸಂದರ್ಶನವಾಗಿದೆ ನಮ್ಮ ಇವತ್ತಿನ ವಿಡಿಯೋ. ಅಚ್ಚರಿಯ ಮೇಲೆ ಅಚ್ಚರಿ ಮೂಡಿಸುವ ಇತಿಹಾಸವನ್ನೇ ಹೊಂದಿದ Bunder moula ಎಂದೇ ಪ್ರಖ್ಯಾತವಾಗಿರುವ ಜಲಾಲ್ ಮಸ್ತಾನ್ ಮೌಲಾರವರ ಜೀವನ ಚರಿತ್ರೆ ಕೂಡ ಪರಿಶುದ್ಧತೆ, ಪಾರದರ್ಶಕತೆ ಹಾಗೂ ಪ್ರಾಮಾಣಿಕತೆಯನ್ನು ಹೊಂದಿದೆ. ಲಕ್ಷದ್ವೀಪದ ಕವರತ್ತಿ ಎಂಬಲ್ಲಿ ಅಹಮ್ಮದ್ ವಲಿಯುಲ್ಲಾಹ್ ರಲಿಯಲ್ಲಾಹು ಅನ್ಹು ಹಾಗೂ ಫಾತಿಮಾ ದಂಪತಿಯ ಮಗನಾಗಿ ಜನಿಸಿದರು. ಕವರತ್ತಿ ದ್ವೀಪದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ನಮ್ಮ ಕರ್ನಾಟಕದ ಆಂಕೋಲದ ಸೈಯದ್ ಮೊಹಮ್ಮದ್ ಕಾಸಿಂ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಸಂತಾನ ಪರಂಪರೆಯಲ್ಲಿ ಅಗ್ರಗಣ್ಯ ಪಂಡಿತರಾಗಿರುವ ಸೈಯದ್ ಯೂಸುಫ್ ರಬ್ಬಾನಿ ರಲಿಯಲ್ಲಾಹು ಅನ್ಹುರವರ ಶಿಷ್ಯರಾಗಿ ಅವರಿಂದ ಖಾದರಿಯ ತ್ವರೀಕತ್ ಹಾಗೂ ರಿಫಾಯಿಯ ತ್ವರೀಕತ್ನ ಪೂರ್ಣ ಪ್ರಮಾಣದ ದೀಕ್ಷೆಯನ್ನು ಪಡೆದುಕೊಂಡರು. ಈ ಮಧ್ಯೆ ಇನ್ನೂ ಹೆಚ್ಚಿನ ಜ್ಞಾನವನ್ನು ಹಾಗೂ ಮಹಾತ್ಮರನ್ನು ಸಂದರ್ಶಿಸಿ ಅವರಿಂದ ಇನ್ನಷ್ಟು ವಿಚಾರಗಳನ್ನು ತಿಳಿದುಕೊಳ್ಳುವ ಮಹಾದಾಸೆಯನ್ನು ತನ್ನ ಗುರುಗಳಲ್ಲಿ ತಿಳಿಸಿದಾಗ ಯೂಸುಫ್ ರಬ್ಬಾನಿ ರಲಿಯಲ್ಲಾಹು ಅನ್ಹುರವರು ತನ್ನ ಶಿಷ್ಯನಿಗೆ ಸಂತೃಪ್ತಿಯಿಂದಲೇ ಬೀಳ್ಕೊಟ್ಟರು. ಹಲವಾರು ಮಹಾತ್ಮರನ್ನು ಭೇಟಿಯಾಗಿ ತಮ್ಮ ಜ್ಞಾನ ಪಾಂಡಿತ್ಯ ಹೆಚ್ಚಿಸುತ್ತಾ ಲಕ್ಷದ್ವೀಪದಿಂದ ಕೇರಳ, ಕರ್ನಾಟಕ, ತಮಿಳುನಾಡು ಹಾಗೂ ಉತ್ತರ ಭಾರತದ ರಾಜ್ಯಗಳಲ್ಲೂ ಸಂಚಾರ ನಡೆಸಿದರು. ಇದೇ ವೇಳೆ ಅಜ್ಮೀರ್ಗೂ ಭೇಟಿ ನೀಡಿದರು. ಆಗಿನ ಕಾಲದಲ್ಲಿ ಅಜ್ಮೀರಿನಲ್ಲಿ ಚಿಸ್ತಿ ಸ್ವಾಬಿರಿ ತ್ವರೀಕತ್ನ ಖಲೀಫರು, ಅಗ್ರಗಣ್ಯ ಪಂಡಿತರೂ ಆಗಿದ್ದ, ಪ್ರಸಿದ್ಧ ಸೂಫಿವರ್ಯರೂ ಆಗಿದ್ದ ನೂರುಲ್ ಮಶಾಯಿಕ್ ಜಮೀರ್ ಮೊಹಮ್ಮದ್ ಜಹಾಂಗೀರ್ ಶಾ ಚಿಸ್ತಿ ಸ್ವಾಬಿರಿ ರಳಿಯಲ್ಲಾಹು ಅನ್ಹುರವರು ಮೌಲಾರವರನ್ನು ಗೌರವಾದರದಿಂದ ಬರಮಾಡಿಕೊಂಡು ವಿಶೇಷ ಪೀಠದಲ್ಲಿ ಕುಳ್ಳಿರಿಸಿ ಜಲಾಲ್ ಮಸ್ತಾನ್ ಎಂಬ ಬಿರುದು ನೀಡಿದರು. ಮಹಾತ್ಮರ ನಿರಂತರ ಸಂಪರ್ಕದಿಂದ ಸದಾ ಇಲಾಹನ ಸ್ಮರಣೆಯಲ್ಲಿಯೇ ನಿರತರಾಗುತ್ತಾ ಅಲ್ಲಾಹುವಿನ ಇಷ್ಟದಾಸರ ಅತ್ಯುನ್ನತ ಪದವಿಯನ್ನು ಅಲಂಕರಿಸಿದರು. ಖಾದರಿಯ ರಿಫಾಯಿಯ ತ್ವರೀಕತ್ನ ಖಿಲಾಫತ್ ನಿರ್ವಹಿಸುತ್ತಾ ಸಾವಿರಾರು ಸದಸ್ಯರನ್ನು ತೌಹೀದಿನ ದಾರಿಯಲ್ಲಿ ಮುನ್ನಡೆಸುತ್ತಾ ಚಿಸ್ತಿಯ ತ್ವರೀಕತ್ನ ಖಲೀಫತ್ನ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಶೇಖ್ ಮೊಹಮ್ಮದ್ ಗುಲ್ಶಾಹ್ ತಂಗಲ್ ರವರಿಂದ ಚಿಸ್ತಿ ಸ್ವಾಬಿರಿ ತ್ವರೀಕತ್ ದೀಕ್ಷೆಯನ್ನು ಪಡೆದುಕೊಂಡು ಮಹಾತ್ಮರ ನಿರ್ದೇಶಾನುಸಾರ ಆ ಬಳಿಕವೂ ತನ್ನ ಯಾತ್ರೆಯನ್ನು ಮುಂದುವರಿಸಿಕೊಂಡು ದೀನಿ ಜ್ಞಾನದ ಸವಿಯನ್ನು ಸವಿಯುತ್ತಾ ಭೌತಿಕ ಲೋಕದ ಸರ್ವ ಆಡಂಬರಗಳಿಂದ ವಿಮುಕ್ತಿ ಹೊಂದುತ್ತಾ ಪರಲೋಕದ ಚಿಂತೆ ಹಾಗೂ ಚಿಂತನೆಯಲ್ಲಿಯೇ ಕಾಲ ಕಳೆಯತೊಡಗಿದರು. ಅಹಮ್ಮದ್ ಬಿನ್ ಕಮಾಲುದ್ದೀನ್ ಹಮ್ದಾನಿ ರಲಿಯಲ್ಲಾಹು ಅನ್ಹುರವರಿಂದ ಸೊಹ್ರವರ್ದಿಯ ತ್ವರೀಕತ್ನ ಪದವಿಯ ದೀಕ್ಷೆಯನ್ನು ಪಡೆದು ಖಿಲಾಫತ್ ಸ್ವೀಕರಿಸಿದರು. ಹೀಗೆ 4 ಸುಪ್ರಸಿದ್ಧ ತ್ವರೀಕತ್ಗಳ ಖಿಲಾಫತ್ ವಹಿಸಿಕೊಂಡು ಲಕ್ಷಾಂತರ ಮುರೀದ್ಗಳನ್ನು ಹೊಂದಿದ ಅದ್ಭುತ ಜೀವನವಾಗಿತ್ತು ಬಂದರ್ ಮೌಲಾರವರದ್ದು. ಇವರ ಜೀವನ ಚರಿತ್ರೆಯಲ್ಲಿ ಅದೆಷ್ಟೋ ಜನರನ್ನು ಸತ್ಯದಾರಿಗೆ ಆಹ್ವಾನಿಸಿ ಅದೆಷ್ಟೋ ಜನರನ್ನು ಹಿದಾಯತ್ನ ದಾರಿಗೆ ಕರೆತಂದಿದ್ದಾರೆ. ಲಕ್ಷದ್ವೀಪ, ಕೇರಳ, ಕರ್ನಾಟಕ, ತಮಿಳುನಾಡು ಹಾಗೂ ಉತ್ತರ ಭಾರತದ ಹಲವಾರು ಭಾಗಗಳಲ್ಲಿ ನಿರಂತರವಾಗಿ ಧರ್ಮ ಪ್ರಬೋಧನೆ ನಡೆಸಿ ಹಲವಾರು ಅದ್ಭುತ ಕರಾಮತ್ ಪ್ರಕಟಿಸಿದ್ದರು. ಇವರ ಶಿಷ್ಯಂದಿರು ಕೂಡ ಹಲವಾರು ಉನ್ನತ ಪದವಿಗಳನ್ನು ಹೊಂದಿ ಮಹಾತ್ಮರ ಪಟ್ಟವನ್ನು ಅಲಂಕರಿಸಿದ್ದಾರೆ. ಇವರ ಸಮಕಾಲೀನ ವಲಿಯುಗಳು ಇಂದಿಗೂ ಕರಾವಳಿ ಭಾಗದ ವಿವಿಧ ಕಡೆಗಳಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿದ್ದಾರೆ. ವಲಿಯವರ ಜೀವಿತ ಕಾಲದಲ್ಲಿಯೂ ವೇದನೆಗಳಿಂದ ಬಳಲುತ್ತಿರುವವರಿಗೆ ಸಾಂತ್ವನವಾಗಿ, ರೋಗಿಗಳಿಗೆ ಆಸರೆಯಾಗಿ, ಕಷ್ಟದಲ್ಲಿರುವವರಿಗೆ ಪರಿಹಾರವಾಗಿ, ಜೀವಕಾರುಣ್ಯದ ನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಇವರಿಂದ ಪ್ರಕಟವಾದ ಅಸಂಖ್ಯಾತ ಕರಾಮತ್ಗಳನ್ನು ವಿವರಿಸಲು ಅಸಾಧ್ಯ. ಮಂಗಳೂರಿನಲ್ಲಿ ತನ್ನ ಜೀವನದ ಕೊನೆಯ ದಿನಗಳನ್ನು ಧರ್ಮ ಪ್ರಬೋಧನೆಗೆ ಆಯ್ಕೆ ಮಾಡಿ ತನ್ನ ಶಿಷ್ಯಂದಿರಿಗೆ ಧಾರ್ಮಿಕ ಜ್ಞಾನವನ್ನು ಧಾರೆ ಎರೆಯತೊಡಗಿದರು. ಮಂಗಳೂರಿನಲ್ಲಿಯೇ ವಫಾತಾದರು. ಬಂದರ್ನ ಝೀನತ್ ಬಕ್ಷ್ ಮಸೀದಿಯ ವಠಾರದಲ್ಲಿ ವಲಿಯವರ ಪಾರ್ಥಿವ ಶರೀರವನ್ನು ದಫನ ಮಾಡಲಾಯಿತು. ಇಂದಿಗೂ ಇವರ ಮಕ್ಬರಕ್ಕೆ ದಿನನಿತ್ಯ ಸಾವಿರಾರು ಜನರು ಭೇಟಿ ನೀಡಿ ತಮ್ಮ ಕಷ್ಟ, ರೋಗ ಹಾಗೂ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾರ್ಥಿಸುತ್ತಾರೆ. ಅಲ್ಲಾಹು ಮೊಹಮ್ಮದ್ ಮೌಲಾ ಬುಖಾರಿ ಜಲಾಲ್ ಮಸ್ತಾನ್ ವಲಿಯವರ ಬರ್ಕತ್ತಿನಿಂದ ನಮ್ಮೆಲ್ಲ ಪಾಪಗಳನ್ನು ಮನ್ನಿಸಲಿ, ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ, ನಮ್ಮೆಲ್ಲ ಮನಸ್ಸಿನ ವೇದನೆ ಹಾಗೂ ರೋಗಗಳನ್ನು ಶಮನಗೊಳಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ. ಮುಂದೆ ಮತ್ತೊಂದು ಜಿಯಾರತ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರಲಿದ್ದೇವೆ. ಅಲ್ಲಿಯ ತನಕ ಎಲ್ಲರಿಗೂ ಧನ್ಯವಾದಗಳು.